ನವಭಾರತ ಶಿಲ್ಪಿ ಸರ್ ಎಂ. ವಿಶ್ವೇಶ್ವರಯ್ಯ. ಲೇಖಕರು Dr. Indira Hegde. Bharat Ratna M. Visvesvaraya. ಹಳ್ಳಿಗಳಲ್ಲಿ ಉಪಾಧ್ಯಾಯರು ಎಂದರೆ ವಿಶೇಷ ಗೌರವವಿತ್ತು. ಹಿರಿಯರು ತಮ್ಮ ಮೇಷ್ಟ್ರುಗಳ ಬಗ್ಗೆ ತಮ್ಮ ಮೊಮ್ಮಕ್ಕಳ ಜೊತೆ ಹೇಳಿಕೊಳ್ಳುವುದಿದೆ. ಶಿಷ್ಯಂದರಿಗೆ ಗುರುಗಳ ಬಗ್ಗೆ ಭಯ, ಗೌರವವಿತ್ತು. ಗುರುಗಳಿಗೆ ಶಿಷ್ಯರ ಬಗ್ಗೆ ಕಾಳಜಿ, ಪ್ರೀತಿ ಇರುತ್ತಿತ್ತು. ಇವು ಶಾಲೆ ಬಿಟ್ಟ ಮೇಲೂ ಮುಂದುವರಿಯುತ್ತಿತ್ತು. ಚಿಕ್ಕಬಳ್ಳಾಪುರದಲ್ಲಿ ಉಪಾಧ್ಯಾಯರಾಗಿದ್ದ ಕೃಷ್ಣಗಿರಿ ರಾಘವೇಂದ್ರ ರಾಯರು ಬೆಂಗಳೂರಿಗೆ ಹೋಗಿ ವಕೀಲಿ ವೃತ್ತಿ ಆರಂಭಿಸಿದರು. ಅವರ ಕಚೇರಿ ಚಿಕ್ಕಪೇಟೆಯಲ್ಲಿತ್ತು. ಒಂದು ದಿನ ಕಚೇರಿಗೆ ನಡೆದು ಹೋಗುತ್ತಿದ್ದರು. ರಸ್ತೆಯಲ್ಲಿ ಹೋಗುತ್ತಿದ್ದ ಅವರ ಹತ್ತಿರ ಕುದುರೆಯ ಸಾರೋಟೊಂದು ನಿಂತಿತ್ತು. ಉತ್ತಮ ಸೂಟು ಬೂಟಿನ ಜೊತೆಗೆ ಮೈಸೂರು ಜರತಾರಿ ಪೇಟ ಧರಿಸಿದ್ದ ಆಕರ್ಷಕ ವ್ಯಕ್ತಿಯೊಬ್ಬರು ಸಾರೋಟಿನಿಂದ ಇಳಿದು ವಿನಯದಿಂದ ನಮಸ್ಕರಿಸಿದ. ಚಕಿತರಾದ ರಾಘವೇಂದ್ರ ರಾಯರು ಇವನ್ ಯಾರು ಎಂದು ಯೋಚಿಸುತ್ತಿದ್ದರು. ಮೇಷ್ಟ್ರೇ, ನೀವು ನನ್ನನ್ನು ಮರೆತಂತಿದೆ. ಚಿಕ್ಕಬಳ್ಳಾಪುರದಲ್ಲಿ ಓದುತ್ತಿದ್ದ ನಿಮ್ಮ ಮೆಚ್ಚಿನ ಶಿಷ್ಯ ವಿಶ್ವೇಶ್ವರನೇ ನಾನು ಎಂದ. ಆಗ ರಾಯರಿಗೆ ಆದ ಆನಂದಕ್ಕೆ ಪಾರವೇ ಇರಲಿಲ್ಲ. ಆ ವಿಶ್ವೇಶ್ವರನೇ ಭಾರತರತ್ನ ಸರ್ ಎಂ. ವಿಶ್ವೇಶ್ವರಯ್ಯ. ಅಂದು ವಿಶ್ವೇಶ್ವರಯ್ಯ ಮೈಸೂರು ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಆಗಿದ್ದರು. ತನ್ನ ಶಿಷ್ಯ ಇಂಥ ದೊಡ್ಡ ಪದವಿಗೆ ಏರಿದ್ದಾನಲ್ಲ ಎಂಬ ಸಂತೋಷ ಅವರಿಗೆ. ಇನ್ನೂ ದೊಡ್ಡ ಸ್ಥಾನ ಪಡೆದು ಚಿರಂಜೀವಿಯಾಗಿ ಬಾಳು ಎಂದು ಹರಸಿದರು. ಗುರು ಹಿರಿಯರ ಬಗ್ಗೆ ಗೌರವ, ಆದರ ವಿಶ್ವೇಶ್ವರಯ್ಯನವರಲ್ಲಿ ಕೊನೆಯವರೆಗೂ ಇತ್ತು. ನಿಮ್ಮ ಯಶಸ್ಸು ಮತ್ತು ಸುಖ ಸಂತೋಷಗಳು ನಿಮ್ಮನ್ನು ಅವಲಂಬಿಸಿವೆ. ಯಾರೋ ಬಂದು ನಿಮ್ಮ ಜೀವನವನ್ನು ಉದ್ಧಾರ ಮಾಡುತ್ತಾರೆಂದು ಭಾವಿಸಬೇಡಿ. ಸ್ವತಃ ನೀವೇ ಯೋಚಿಸಿ. ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲು ಸೂಕ್ತ ಯೋಜನೆಗಳನ್ನು ರೂಪಿಸುವುದು ನಿಮಗೆ ಸೇರಿದ್ದು ಎಂದು ಹೇಳುತ್ತಿದ್ದ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ತಮ್ಮ ಜೀವನದಲ್ಲಿ ಅದನ್ನು ಸಾಧಿಸಿ ತೋರಿಸಿ ವಿಶ್ವದ ಗಮನ ಸೆಳೆದರು. ಮೈಸೂರು ದಿವಾನರಾಗಿ ಸಂಸ್ಥಾನವನ್ನು ಸರ್ವಾಂಗೀಣ ಪ್ರಗತಿಯತ್ತ ಕೊಂಡೊಯ್ದು ಗಾಂಧೀಜಿಯವರಿಂದ ನನ್ನ ಕನಸಿನ ಭಾರತಕ್ಕೆ ಮಾದರಿ ಎಂಬ ಶ್ಲಾಘನೆಗೆ ಪಾತ್ರರಾದರು. ಎಂಜಿನಿಯರ್ ಆಗಿ, ದಕ್ಷ ಆಡಳಿತಗಾರರಾಗಿ ಹೆಸರು ಮಾಡಿದ್ದರು ಮತ್ತು ಯೋಜನೆಗಳ ಪಿತಾಮಹ ಎಂದು ಗುರುತಿಸಲ್ಪಟ್ಟಿದ್ದರು. ದೇಶದ ಅತ್ಯುತ್ತಮ ಯಂತ್ರಶಿಲ್ಪಿಯಾಗಿ ರಾಷ್ಟ್ರದ ಪ್ರಗತಿಯನ್ನು ಬೇರೆ ನೆಲೆಯಲ್ಲಿ ನಿರೀಕ್ಷಿಸುವ ವಿಶ್ವೇಶ್ವರಯ್ಯ ಮಹಾತ್ಮ ಗಾಂಧೀಜಿ ನಂತರ ದೇಶದಲ್ಲಿ ಎರಡನೇ ಮಹಾವ್ಯಕ್ತಿಯಾಗಿ ಗಣಿಸಲ್ಪಡಬಹುದಾಗಿದ್ದಂತಹ ವ್ಯಕ್ತಿದ್ರವ್ಯ ಪಡೆದಿದ್ದವರು ಎಂದು ಭಾರತ ಕಂಡ ಶ್ರೇಷ್ಠ ರಾಜಕೀಯ ಚಿಂತಕ ಡಾಕ್ಟರ್ ರಾಮ್ ಮನೋಹರ ಲೋಹಿಯಾ ಹೇಳಿದ್ದಾರೆ.
ಕರ್ನಾಟಕದಲ್ಲಿ Krishnarajasagar, KRS, State Bank of Mysuru, Chamber of Commerce, Bengaluru Engineering College, Mysuru ವಿಶ್ವವಿದ್ಯಾಲಯ, ಎಸ್ಜೆ ಪಾಲಿಟೆಕ್ನಿಕ್, ಭದ್ರಾವತಿ ಉಕ್ಕಿನ ಕಾರ್ಖಾನೆ, ಪೇಪರ್ ಮಿಲ್, ಮೈಸೂರು ಸಾಬೂನು, ಗಂಧದ ಎಣ್ಣೆ, ಹೀಗೆ 37 ಕಾರ್ಖಾನೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು, ಹೀಗೆ ಅಭಿವೃದ್ಧಿಯ ಹೆಗ್ಗುರುತಿನ ಸಾಲನ್ನೇ ನಿರ್ಮಿಸಿದ ಮಹನೀಯರು ಭಾರತರತ್ನ ಸರ್ ಎಂ. ವಿಶ್ವೇಶ್ವರಯ್ಯ. ಇವರ ಸೇವೆ ಕರ್ನಾಟಕಕ್ಕೆ ಮಾತ್ರ ಸೀಮಿತವಾಗಿರಲಿಲ್ಲ, ದೇಶ ವಿದೇಶಗಳಿಗೂ ಇವರ ಸೇವೆ ಸಂದಿದೆ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ ವಿಶ್ವೇಶ್ವರಯ್ಯನವರು ಕಡು ಬಡತನದಲ್ಲಿ ಹುಟ್ಟಿ ಹಲವು ಅಡ್ಡಿ ಆತಂಕಗಳನ್ನು ಎದುರಿಸಿ ಸಾಧನೆಯ ಸರಮಾಲೆಯನ್ನೇ ನಿರ್ಮಿಸಿದ ಅಸಾಮಾನ್ಯರು. ಬದುಕಿನ ಆರಂಭದ ದಿನಗಳು. ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು 1860 ಸೆಪ್ಟೆಂಬರ್ 15ರಂದು ಹುಟ್ಟಿದರು. ಆಗಿನ ಕೋಲಾರ ಜಿಲ್ಲೆ, ಇಂದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಅವರು ಹುಟ್ಟಿದ ಸ್ಥಳ. ತಾಯಿ ವೆಂಕಟಲಕ್ಷಮ್ಮ, ತಂದೆ ಶ್ರೀನಿವಾಸಶಾಸ್ತ್ರಿ. ವಿಶ್ವೇಶ್ವರಯ್ಯನವರ ಹೆಸರು ಹೇಳುವಾಗ ಸಾಮಾನ್ಯವಾಗಿ ಮೋಕ್ಷಗುಂಡಂ ಹೆಸರನ್ನು ಸೇರಿಸಿಯೇ ಹೇಳುತ್ತೇವೆ. ಮೋಕ್ಷಗುಂಡಂ ಆಂಧ್ರದ ಕರ್ನೂಲ್ ಜಿಲ್ಲೆಯ ಸಿದ್ಧಲೂರು ಗ್ರಾಮಕ್ಕೆ ಸೇರಿದ ಒಂದು ಅಗ್ರಹಾರ. ವಿಶ್ವೇಶ್ವರಯ್ಯನವರ ಕುಟುಂಬ 18ನೇ ಶತಮಾನದಲ್ಲಿ ಮುದ್ದೇನಹಳ್ಳಿಗೆ ಬಂದರು. ವಿಶ್ವೇಶ್ವರಯ್ಯನಿಗೆ 15 ವರ್ಷ ಆಗಿದ್ದಾಗಲೇ ತಂದೆ ತೀರಿಕೊಂಡರು. ಆಗ ಚಿಕ್ಕಬಳ್ಳಾಪುರ ಮಾಧ್ಯಮಿಕ ಶಾಲೆಯಲ್ಲಿ ಓದುತ್ತಿದ್ದರು. ಮಗನ ಶಿಕ್ಷಣ ಮುಂದುವರಿಸುವುದು ಹೇಗೆ ಎಂದು ತಾಯಿ ಚಿಂತಿಸುತ್ತಿದ್ದರು. ನಾವು ಬಡವರಾಗಿದ್ದೆವು. ಯಾರ ಮನೆಯಲ್ಲಾದರೂ ಶ್ರಾದ್ದವಾದರೆ ವಡೆ ಸುಕ್ಕಿನುಂಡೆ ಸಿಗುತ್ತದೆಂಬ ಆಸೆಯಿಂದ ಅವರ ಮನೆಯ ಹತ್ತಿರ ಕಾಯ್ದು ನಿಂತಿರುತ್ತಿದ್ದೆವು ಎನ್ನುವ ವಿಶ್ವೇಶ್ವರಯ್ಯನವರ ಮಾತು ಅವರ ಕುಟುಂಬದ
Sample complete. Ready to continue?